ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಇಲ್ಲಿ ಕರೆದಿರ್ತಕ್ಕಂಥ ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಮಾಗಡಿ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣ ಅವರು ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ಗಾಂಡು ಅಂತಕ್ಕಂಥ ಜನಗಳಿಗೆ ಪದ ಬಳಸೋರೆ. ಅವರು ಶಾಸಕರಿಗೆ ಬಳಸೋರ ಅಥವಾ ಹೋರಾಟಗಾರರಿಗೆ ಬಳಸೋರ, ಬೇರೆ ಯಾರಿಗೆ ಬಳಸೋರೆ ಅಂತೇಳಿ ಬಹಿರಂಗವಾಗಿ ಅವ್ರು ಬಂದು ಚರ್ಚೆ ಮಾಡಬೇಕು. ಕುಣಿಗಲ್ ತಾಲೂಕಿನಲ್ಲಿ ಯಾರು ಗಾಂಡುಗಳು ಇಲ್ಲ ಇಲ್ಲಿ. ಅವರು ಯಾವ ವಿಚಾರಕ್ಕಾಗಿ ಹೇಳೋರೆ ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿ ವೈ ಕೆ ರಾಮಯ್ಯನವರು, ಉಚ್ಮಾಸ್ತೆಗೌಡರು ಹುಟ್ಟಂತ ಕುಣಿಗಲ್ ತಾಲೂಕಿಗೆ ಇವರು ಈ ಥರ ಮಾಡಿರ್ತಕ್ಕಂಥದ್ದು ಇದು ಶೌರ್ಯ ಅವ್ರಿಗೆ ತರಲ್ಲ. ಒಬ್ಬ ಐದು ಬಾರಿ ಶಾಸಕರಾಗಿರ್ತಕ್ಕಂಥವ್ರು ಹೇಳೋ ವಿಚಾರ ಅಲ್ಲ ಇದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಪದನ ಬಳಸೋಕ್ಕೂ ಮುಂಚೆ ಅವ್ರು ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಇವಾಗ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರಾದ ಮುನಿಯಪ್ಪನವರು ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದ ರಂಗಸ್ವಾಮಿಯವರು, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಮಂಜೇಗೌಡರು ಕೂಡ ಇವತ್ತು ಆಗಮಿಸೋರೆ ಕುಣಿಗಲ್ಗೆ. ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ನೇರ ಇವತ್ತು ನಾವು ಬಾಲಕೃಷ್ಣ ಅವರಿಗೆ ಮಾಗಡಿ ತಾಲೂಕಿಗೆ ಬಂದು ನಾವು ಸ್ಟ್ರೈಕ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ರಾಜ್ಯ ಮಟ್ಟದಲ್ಲಿ ಬಂದು ಅವರು ಕುಣಿಗಲ್ ಜನತೆನ ಕ್ಷಮೆ ಕೇಳಬೇಕಾಗುತ್ತೆ. ಅವರು ಯಾವ ವಿಚಾರಕ್ಕೆ ಕ್ಷಮೆ ಕೇಳಬೇಕಾಗುತ್ತೆ ಅಂತ ಹೇಳಿದ್ರೆ, ಗಾಂಡು ಅಂತಕ್ಕಂಥ ಪದದ ವಿಚಾರಕ್ಕೆ. ನಮ್ಮ ಅಪ್ಪಾಜಿಯವರು ಕೂಡ ಎರಡು ಮಾತಾಡ್ತಾರೆ ಇವಾಗ ಈ ವಿಚಾರವಾಗಿ. ಅಪ್ಪಾಜಿ ಮಾತಾಡಿ.
ಏನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವತ್ತು ಈ ರಾಜ್ಯದಲ್ಲಿ ರೈತರ ಪರವಾಗಿ ಹಗಲು ರಾತ್ರಿ ನಮ್ಮ ಕಾರ್ಯಕರ್ತರು ರೈತರು ಇವತ್ತು ದುಡಿತಿದ್ದಾರೆ. ರಾಜಕಾರಣಿಗಳು ಸ್ವಂತ ಎಂಥ ವಿಫಲ ಆಗಿವೆ ಅಂತ ರಾಜ್ಯಕ್ಕೆ ಗೊತ್ತು, ಅಧಿಕಾರಿಗಳು ಎಂಥ ಭ್ರಷ್ಟ ಆಗ್ಯಾರೆ ಅಂತ ಎಲ್ಲರಿಗೂ ಗೊತ್ತು. ಇವತ್ತು ರಾಜಕಾರಣಿಗಳು ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ನಿಗಾ ಇಟ್ಕೊಂಡು ಮಾತಾಡ್ಬೇಕು, ಯಾವುದೇ ಎಮ್ ಎಲ್ ಎ ಯಾವುದೇ ಆಗಲಿ ಯಾರೇ ಮಿನಿಸ್ಟರ್ ಆಗಿರಲಿ. ಇವತ್ತು ತುಮಕೂರಲ್ಲಿ ನೀರಾವರಿಗೋಸ್ಕರ ಗಲಾಟೆ ಆಗ್ತಾ ಇರೋದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ಸರ್ಕಾರಕ್ಕೆ ಗೊತ್ತು. ಅಂಥ ಒಂದು ಗಂಭೀರತೆ ಇದ್ದಾಗ ಇವತ್ತು ಹೇಮಾವತಿ ಗೊರವನನಾಲೆಯಿಂದ ಏನು ತುಮಕೂರಿಗೆ ಇಪ್ಪತ್ನಾಲ್ಕು ಟಿ ಎಮ್ ಸ ನೀರೇನು ಹರಿಸ್ತಾ ಇದ್ದಾರೆ, ಇದು ತುಮಕೂರು ಜಿಲ್ಲೆ ರಾಜ್ಯದ ಜನ ಒಂದು ಒಪ್ಕೊಳ್ಳೋಂಥ ಒಂದು ಕರ್ತವ್ಯ ಇದು. ಯಾಕೆಂದ್ರೆ ಇವತ್ತು ನೀರು ಈ ರಾಜ್ಯಕ್ಕೆ ಭಾರಿ ಅಮೂಲ್ಯವಾಗಿ ನಾವೆಲ್ಲ ಕಾಪಾಡಬೇಕ ಪರಿಸ್ಥಿತಿ. ಇವತ್ತು ಕುಣಿಗಲು ಮತ್ತು ತುಮಕೂರು ತಾಲೂಕಲ್ಲಿ ಏನು ಒಂದು ಗಲಾಟೆ ನಡೀತಾ ಇದೆ, ಯಾವುದೇ ಕುಣಿಗಲು ಮಾಗಡಿ ರಾಮನಗರಕ್ಕೆ ನೀರು ಕೊಡಬೇಡಿ ಅಂತಲ್ಲ, ಎಲ್ಲರಿಗೂ ನೀರು ಕೊಡ್ತೀವಿ. ನೀರು ಕೊಡ್ಬೇಕಾದ್ರೆ ಒಂದು ರೀತಿ ಬೇಕು, ಎಲ್ಲ ಜನನೂ ಚೆನ್ನಾಗಿರ್ಬೇಕು. ಇವತ್ತು ತುಮಕೂರಿಂದ ಬಂದಂಥ ನೀರು ಕುಣಿಗ್ಲಿಗೆ ಬರ್ಬೇಕು, ಕುಣಿಗ್ಲಿಂದ ರಾಮನಗರ ಮತ್ತು ಮಾಗಡಿಗೆ ಹೋಗ್ಬೇಕು. ನೀರು ಕೊಡೋಕೆ ಇವತ್ತು ಸಂತೋಷಕ್ಕೆ ಒಪ್ಕೊಂಡಿದ್ದ ತುಮಕೂರು ಜನನ. ಇಂಥ ಅಯೋಗ್ಯರಿಂದ ಇವತ್ತು ಜನರು ಹೆಚ್ಚೇಳ್ಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ಅಂತರ್ಜಲ ಸಂಪೂರ್ಣ ಹಾಳಾಗಿದೆ. ಈಗೆಲ್ಲ ಗೊತ್ತಿದೆ ಯಾವ ಮಟ್ಟಕ್ಕೆ ಹಾಳಾಯ್ತು ಅಂತ. ಇವತ್ತು ಯಾವುದೋ ಪೈಪ್ ಲಿಂಕ್ ಮುಖಾಂತರ ತಗೊಂಡು ಹೋಗ್ತಾವ್ರಲ್ಲ, ಎಲ್ಲಿ ಅಂತರ್ಜಲ ಸಿಗುತ್ತೆ ಅಂತ ಹೇಳ್ಬೇಕು ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ಮತ್ತು ಸರ್ಕಾರಗಳು. ನಾವು ತಗೊಂಡೋಗ್ಬೇಡ ಅಂತ ಹೇಳ್ತಾ ಇಲ್ಲ. ತುಮಕೂರು, ಗುಬ್ಬಿ, ಕುಣಿಗಲು ಇತ್ಯಾದಿ ಎಲ್ಲ ಏನಿವತ್ತು ಬೀದಿಗಳು ಚಳವಳಿ ಮಾಡ್ತಾವ್ರೆ ಅಂದರೆ ಫಸ್ಟು ನಮ್ಮ ಕೆರೆಕಟ್ಟೆಗಳಿಗೆ ನೀರು ತುಂಬಿಸಿ, ಆಮೇಲೆ ಮಾಗಡಿ, ರಾಮನಗರ ಅವರು ನಮ್ಮರ ಎಲ್ಗೂ ನೀರು ಕೊಡೋಣ, ಓಪನ್ ಚಾನಲ್ ತಗೊಂಡೋಗಿ ಅಂತ. ಓಪನ್ ಚಾನಲ್ ತಗೊಂಡೋದ್ರೆ ಇವತ್ತು ದನ ಕರುಗಳು, ಹಕ್ಕಿ ಪಕ್ಷಿಗಳು ಇವತ್ತು ನೀರು ಕುಡಿತವೆ, ಅಂತರ್ಜಲ ಹಾಳಾಗಲ್ಲ, ಅಂತರ್ಜಲ ಬರುತ್ತೆ.
ಪಂಪ್ಸೆಟ್ ಬರುತ್ತೆ, ರೈತರು ಬೆಳೀತಾರೆ, ನಿಮಗೆಲ್ಲ ಅನ್ನ ಹಾಕ್ತಾರೆ. ಇದನ್ನು ಇಟ್ಕೊಂಡು ಇವತ್ತು.